ರೈತ ಚಳುವಳಿಗಳ ಸವಿನೆನಪು ಹಾಗೂ ಶಕ್ತಿ ತುಂಬುವ ಕಾರ್ಯಕ್ರಮ. ಈ ಹಿಂದೆ ಹಲವು ವರ್ಷಗಳಿಂದ ನಡೆದ ರೈತ ಹೋರಾಟಗಳ ಸವಿನೆನಪಿಗಾಗಿ ಹಾಗೂ ಇಂತಹ ಹೋರಾಟಗಳಿಗೆ ಪುನಃ ಶಕ್ತಿಯನ್ನ ತುಂಬುವ ಉದ್ದೇಶದಿಂದ ಹಾಸನ ನಗರದಲ್ಲಿ ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ರೈತ ನಾಯಕರುಗಳು ಆಗಿರುವಂತಹ ಪ್ರೊಫೆಸರ್ ನಂಜುಂಡಸ್ವಾಮಿ ಸೇರಿ ರುದ್ರೇಶಪ್ಪ, ರುದ್ರಪ್ಪ ಹಾಗೂ ಮೂರ್ತಿ ಇವರು ರೈತ ಚಳುವಳಿಗಾಗಿ ನಡೆಸಿದ ಹೋರಾಟದ ದಿನವನ್ನ ನೆನಪಿಸುವ ಮೂಲಕ ಗುಣಗಾನ ಮಾಡಲಾಗಿದೆ. ಮುಂದಿನ ದಿನದಲ್ಲಿ ರೈತ ಹೋರಾಟಗಳು ಮತ್ತೆ ಮುನ್ನೆಲೆಗೆ ಬರಬೇಕು. ರೈತ ಹೋರಾಟದ ಮೂಲಕ ರಾಜ್ಯದ ಹಲವು ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು. ಆ ನಿಟ್ಟಿನಲ್ಲಿ ರೈತ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಶಕ್ತಿ ತುಂಬುವ ಅಗತ್ಯವಿದೆ ಅಂತ ಕಾರ್ಯಕ್ರಮದಲ್ಲಿ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಸ್ವಾಮೀಜಿಗಳು ಸೇರಿ ರೈತ ಹೋರಾಟಗಳ ಹಲವು ಮುಂಚೂಣಿ ನಾಯಕರುಗಳು ಹಾಗೂ ಸಾವಿರಾರು ರೈತರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಸೋಮಣ್ಣವರ.
ವನ್ನಾಗಿ ಮಾಡಿಕೊಂಡು ಇಡೀ ಜಗತ್ತಿನಾದ್ಯಂತ, ಅದರಲ್ಲೂ ವಿಶೇಷವಾಗಿ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಇವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅಂತಂದರೆ ಅದು ರೈತರ ಹೋರಾಟಗಾರರು ಅನ್ನುವಂಥ ಹೆ ಮಟ್ಟಕ್ಕೆ ಅವರ ಹೆಸರಾಗಿದೆ ಅಂತಂದರೆ ಅವರ ಉದ್ದೇಶ, ಅವರ ಹೋರಾಟ, ಅವರ ಭಾವನೆಗಳು ಹೇಗಿತ್ತು ಅನ್ನೋದನ್ನು ನಾವು ನೋಡಿ ಕಲಿಬೇಕಾಗಿದೆ. ಇವತ್ತು ನಾವೊಂದು ಸುಮ್ಮನೆ ಯೋಚನೆ ಮಾಡ್ತಾ ಇದ್ವಿ, ಬಹುಶಃ ಅವರ ರೈತರ ಬಗ್ಗೆ ಇದ್ದಂಥ ಕಾಳಜಿ ಎಷ್ಟು ಪ್ರಬಲವಾಗಿತ್ತು ಅಂತಂದರೆ ಅವರ ಒಂದೊಂದು ಹೋರಾಟ, ಒಂದೊಂದು ಮಾತು, ಒಂದೊಂದು ಶಬ್ದಗಳು ಕೂಡ ಎಂಥವ್ರನ್ನೂ ಕೂಡ ಜಾಗೃತಿಗೊಳಿಸುವಂಥ ಮಟ್ಟಕ್ಕಿತ್ತು ಅವರ ಭಾಷೆಗಳು ಅಂತೇಳಿ. ಒಬ್ಬ ಅಧಿಕಾರಿಗಳು ಏನಾದ್ರು ಎದುರಿಗೆ ಬಂದ್ರೆ ಅವ್ನು ಡಿ ಸಿನೇ ಆಗಿರಲಿ, ಎ ಸಿನೇ ಆಗಿರಲಿ, ರಾಜಕಾರಣಿ ಆಗಲಿ, ಕೈ ಕಟ್ಟಿಕೊಂಡು ಮುಂದೆ ನಿಲ್ಲಬೇಕಾದಂಥ ಸ್ಥಿತಿಯನ್ನು ತಂದು ಒಡ್ತಾ ಇರುವಂಥ ಏಕೈಕ ವ್ಯಕ್ತಿ ಅಂದರೆ ಅದು ನಂಜುಂಡಸ್ವಾಮಿಯವರು ಮಾತ್ರ, ಒಬ್ಬರು ಮಾತ್ರ. ಇವತ್ತು ಅಲ್ಲಿಂದ ಇಲ್ಲಿವರೆಗೂ ಸಾಕಷ್ಟು ಸಂಘಟನೆಗಳಾಗಿದೆ, ಹೋರಾಟಗಳಾಗಿದೆ, ಹೋರಾಟಗಾರರು ಹುಟ್ಟಿದ್ದಾರೆ. ಆದ್ರೆ ಆ ವ್ಯಕ್ತಿತ್ವ, ಆ ಧೈರ್ಯ ಯಾರಲ್ಲೂ ನಾವು ನೋಡಲಿಕ್ಕೆ ಸಾಧ್ಯತೆ ಆಗಲಿಲ್ಲ. ನಮ್ಮ ರಾಜಣ್ಣವರು ನಾವು ಕುತ್ಕೊಂಡು ಮಾತಾಡ್ಬೇಕಾದ್ರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ. ನಾವು ನಾವು ಕೇಳಿ ಕೇಳಿ ತಿಳ್ಕೊಳ್ತಾ ಇದ್ವಿ ಅವ್ರ ಬಗ್ಗೆ. ನಾವು ಬರ್ತಾ ಅವರ ವಿಡಿಯೋಗಳನ್ನು, ಅವರ ಜೀವನ ಚರಿತ್ರೆ ನೋಡ್ತಾ ಬಂದಂಥ ಸಂದರ್ಭದಲ್ಲಿ, ಅವರ ಹಳೆಯ ವಿಡಿಯೋಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಅವರು ಎಂಥೆಂಥ ವ್ಯಕ್ತಿತ್ವ, ಆ ಹೋರಾಟದ ಮನೋಭಾವನೆ ಒಂದು ಟಿ ಸಿ ವಿಷಯದಲ್ಲಿ ಎಲ್ಲ ಲೆಕ್ಕಪತ್ರ ಸಮೇತವಾಗಿ ಇಡೀ ರಾಜ್ಯದ ಜನಸಂಖ್ಯೆ ಆಧಾರವಾಗಿ, ಜಮೀನು ಆಧಾರವಾಗಿ, ಕೃಷಿ ಆಧಾರವಾಗಿ ಪ್ರತಿಯೊಂದು ಕಂಪನಿಗಳನ್ನು ಎಚ್ಚರಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥವ್ರು ಒಬ್ಬ ಅಜ್ಞಾನಿಗೆ ಬರೋಲ್ಲ, ಒಬ್ಬ ಜ್ಞಾನಿಗೆ ಬರುತ್ತೆ ಅಂತ ಜ್ಞಾನಿಗಳು ಅದು ನಂಜುಂಡಸ್ವಾಮಿಗಳು. ನಾವು ಬಹುಶಃ ಅವರ ಮಾ ಅವರ ಬಾಯಿ ಸಮಯ ಇಲ್ಲ, ನಾವು ಭಾಳ ಹೊತ್ತು ಮಾತಾಡಬೇಕು ಅನ್ಕೊಂಡ್ಬಂದಿದ್ವಿ. ಅದು ನಮ್ಮ ನಿರೂಪಕಾರರು ಹೇಳಿದ್ದಾರೆ ಒಂದು ಐದು ಹತ್ತು ನಿಮಿಷದಲ್ಲಿ ಮುಗಿಸ್ಬೇಕು ಅಂತೇಳಿ. ನಾವೊಂದು ಉದಾಹರಣೆ ಕೊಟ್ಟು ಮಾತನ್ನು ಮುಗಿಸ್ತೇವೆ. ಯಾಕೆ ಇವತ್ತು ರೈತರ ಸಂಘಟನೆ ಆಗಬೇಕು ಅಂತ ನಿಮ್ಮನ್ನು ಪ್ರಶ್ನೆ ಕೇಳ್ತೀವಿ. ಯಾರು ಶ್ರೀಮಂತರು ಜಗತ್ತಿನೊಳಗಡೆ?
ರೈತನ ಇಷ್ಟು ಜನ ರೈತರಿದ್ದಾರೆ, ಅದ್ರಲ್ಲಿ ಇಬ್ಬರೇ ಹೇಳ್ತಾ ಇದ್ರು ರೈತರು. ನಾವು ಶ್ರೀಮಂತರು ಅಂತ ಇಬ್ಬರೇ ಹೇಳ್ತಾ ಇದೀವಿ. ಹಂಗಲ್ಲ, ಕೇಳಿದ ತಕ್ಷಣನೇ ಹೇಳಬೇಕು ನಾವೆಲ್ಲರೂ ರೈತರು ಶ್ರೀಮಂತರೇ ಅಂತ. ಯಾಕೆ ಶ್ರೀಮಂತರು ಅಂತ ಅಂತ ಹೇಳ್ತಾ ಇದೀವಿ ನಾವು ಅಂತಂದ್ರೆ, ನಾವೆಲ್ಲ ತಿಳ್ಕೊಂಡಿದ್ದೀವಿ ದುಡ್ಡಿದ್ದವನು ಶ್ರೀಮಂತ, ಹಣ ಇದ್ದವನು ಶ್ರೀಮಂತ, ಅಧಿಕಾರ ಇದ್ದವನು ಶ್ರೀಮಂತ, ಆ ಅದ್ರ ಜೊತೆಯಲ್ಲಿ ದೊಡ್ಡ ದೊಡ್ಡ ಬಂಗಲೆಗಳನ್ನು ಕಟ್ಟಿಕೊಂಡು ನೂರಾರು ಎಕರೆ ಜಮೀನನ್ನ ಉಳ್ಳಂಥವನು ನಾವು ಶ್ರೀಮಂತ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ಆದರೆ ನಾವು ತಿಳ್ಕೊಳ್ಬೇಕಾಗಿದೆ, ಆ ದುಡ್ಡಿದ್ದಂಥ
ಇವತ್ತಿನ ಕಾರ್ಯಕ್ರಮ ಇತಿಹಾಸವನ್ನು ಮತ್ತೆ ವಾಪಸ್ಸು ಮರುಕಳಿಸಿದಾಗೆ. ರೈತ ಚಳವಳಿ ಒಂದು ಕುಟುಂಬ, ರೈತ ಚಳವಳಿ ಈ ನೆಲದ ಚಳವಳಿಯ ಶ್ರೇಷ್ಠವಾದ ಚಳವಳಿ. ಈ ನೆಲದ ಒಡೆಯರಿದಾರಲ್ಲ, ಅವರು ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಿ ಆಳುವವರನ್ನ ಆಳುವವರ ಎದೆಯಲ್ಲಿ ಒಂದು ನಡುಕುಟ್ಟಿಸಿದ ಹುಟ್ಟಿಸಿದಂಥ ಚಳವಳಿ. ಬಹುಶಃ ಈ ಚಳವಳಿಯ ಇತಿಹಾಸವನ್ನು ಇವತ್ತು ವ್ಯವಸ್ಥಾಪಕರು ನಮಗೆ ಬಿಚ್ಚಿಟ್ರು. ಭಾರಿ ಖುಷಿಯಾಯಿತು. ಪ್ರೊಫೆಸರ್ ನಂಜುಂಡಸ್ವಾಮಿ ಇದರ ಬ್ರೈನ್, ಈ ಚಳವಳಿಯ ಹೃದಯ ಎನ್ ಡಿ ಸುಂದರೇಶ್, ಈ ಚಳವಳಿಗೆ ಸ್ವರೂಪ ಕೊಟ್ಟಂಥ ಒಬ್ಬ ಕೆ ಎಂ ರುದ್ರಪ್ಪ. ಈ ಮೂರು ಕೂಡ, ಈ ಮೂರು ವ್ಯಕ್ತಿಗಳು ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಂಗೆ. ಅಂದರೆ ಮೂರು ಶಕ್ತಿಗಳು ರೈತ ಚಳವಳಿಗೆ ಒಂದು ಶಕ್ತಿಯನ್ನು ಕೊಟ್ಟವು. ಬಹುಶಃ ಆ ಚಳವಳಿ ಇತಿಹಾಸನ ಸೃಷ್ಟಿ ಮಾಡ್ತು. ರೈತರಿಗೆ, ಹಳ್ಳಿಯರಿಗೆ ಮರ್ಯಾದೆಯನ್ನು, ಗೌರವವನ್ನು, ಸ್ವಾಭಿಮಾನವನ್ನು ತಂದುಕೊಟ್ಟದ್ದು ರೈತ ಚಳವಳಿ. ಬಹುಶಃ ಅದು ಇವತ್ತು ಇಲ್ಲ ಅನ್ನೋದು ನಮ್ಮ ಕಣ್ಣೆದುರಿಗೆ ಅದರ ಶಕ್ತಿ ಹೋಗಿರ್ಬೋದು, ಆದರೆ ಅದರ ಕೆಲಸ ಇವತ್ತೂ ಕೂಡ ಜನರು ನೆನೆಸ್ಕೊಳ್ತಾರೆ ಚಳವಳಿಯ ಕಾಲವನ್ನು. ಬಹುಶಃ ಇವತ್ತು ಹಾಸನ ಜಿಲ್ಲೆಯ ಮೂರ್ತಿ ಮತ್ತು ಆ ಮಿತ್ರರು ಈ ಒಂದು ಕಾರ್ಯಕ್ರಮ ಅಂದ್ಕೊಂಡು ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಕೊಳ್ಳೋಂಥ ಮಾತ್ರಲ್ಲ, ಇದು ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ ಮತ್ತು ಶೈಕ್ಷಣಿಕವಾದ ಅಸಮಾನತೆ, ಎಲ್ಲ ಅಸಮಾನತೆಗಳನ್ನು ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ಒಂದು ಚಳವಳಿಯಾಗಿತ್ತು. ಇಂಥ ಚಳವಳಿ ಇತಿಹಾಸ ಇದು ಮತ್ತೆ ವಾಪಸ್ ಬರಬೇಕು ಅನ್ನೋ ಅಪೇಕ್ಷೆ ಇದೆ. ಆದರೆ ದುರಂತ ಏನಾಗಿದೆ, ನಾವೆಲ್ಲ ಅವತ್ತು ಚಳವಳಿಗೆ ಹೋಗ್ಬೇಕಾದ್ರೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ವರ್ಷ. ಇವತ್ತು ಆ ವಯಸ್ಸಿನ ಹುಡುಗರು ಇವತ್ತು ನಮ್ಮ ಕಣ್ಣಿಗೆ ಸಿಗ್ತಾ ಇಲ್ಲ. ರಾಜಕಾರಣ ಹೊಲಸಾಗಿ ಹೋಗಿದೆ, ಹಣ ಮುಂದೆ ಬಂದ್ಬಿಟ್ಟಿದೆ, ಜಾತಿ ಮುಂದೆ ಬಂದಿದೆ. ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ, ಹಣದ ಹೆಸರಿನಲ್ಲಿ ರಾಜಕಾರಣ ನಡೀತಾ ಇದೆ. ಅದಕ್ಕೆಲ್ಲ ಉತ್ತರ ಕೊಡಬೇಕಾದ್ದು ರೈತ ಚಳವಳಿ ಮತ್ತು ದಲಿತ ಚಳವಳಿಗೆ ಆ ಶಕ್ತಿ ಇತ್ತು. ಅದು ಇಲ್ಲ ಅನ್ನೋದು ಈ ನಾಡಿನ ಅತ್ಯಂತ ದುರಂತ. ಬಹುಶಃ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಂಥ ಅವರ ಉದ್ದೇಶ ಮತ್ತೆ ಈ ಚಳವಳಿಯನ್ನ ಮತ್ತೆ ಪುನರ್ಜೀವ ಕೊಡೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಈ ಚಳವಳಿಗೆ ಶಕ್ತಿ ಬರಲಿ, ನಾವೆಲ್ಲರೂ ಕೂಡ ಈ ಚಳವಳಿಗೆ ಭಾಗವಹಿಸೋಣ ಅಂತ ನನ್ನ ಅಪೇಕ್ಷೆ. ಬಹುಶಃ ಅದಕ್ಕೆ ನಾಂದಿ ಆಗ್ತದೆ. ನಾವೆಲ್ಲರೂ ಕೂಡ ಈ ಚಳವಳಿಯ ನಾಯಕತ್ವ ಅಲ್ಲ, ಅದ್ರ ಹಿಂದೆ ಬರಕ್ಕೆ ತಯಾರಿದ್ದೀವಿ. ಯಾವುದೇ ರಾಜಕೀಯ ಪಕ್ಷ ಸಿದ್ಧಾಂತದಲ್ಲಿದ್ದರೂ ಕೂಡ ಚಳವಳಿ ಹಸಿರು ಬಟ್ಟೆ ಬಂದ್ರೆ ನಾವೆಲ್ಲ ಒಂದೇ.
ಸರ್, ಈಗ ಈ ಕಾಲಘಟ್ಟದಲ್ಲಿ ಅವತ್ತಿನ ಕಾಲದಲ್ಲಿ ಪುಟ್ಟಣ್ಣ ಪುಟ್ಟಣ್ಣಯ್ಯ ಸಾರು ಹಾಗೂ ಮತ್ತು ನಂಜುಂಡಸ್ವಾಮಿ ಸಾರು ಅವರೆಲ್ಲ ಇದ್ದಾಗ ಒಂದು ಗಟ್ಟಿತನ ಕಾಣ್ತಾ ಇತ್ತು ಚಳುವಳಿಗೆ. ಇವತ್ತಿನ ಈ ಯುವಕರಲ್ಲಿ ಆ ಉತ್ಸಾಹ ಕಾಣ್ತಾ ಇಲ್ಲ. ನೀವು ಇವತ್ತು ಅವತ್ತಿನ ಕಾಲದಿಂದ ತುಂಬ ದುಡ್ದಂಥ ಒಂದು ದೈತ್ಯ ಶಕ್ತಿ ನೀವು ಇರ್ಬೋದು, ಆರ್ ಪಿ ವೆಂಕಟೇಶ್ ಮೂರ್ತಿಯವರು ಇರ್ಬೋದು, ನಮ್ಮ ಈ ಮೂರ್ತಿಯವರು ಇರ್ಬೋದು, ತುಂಬ ರಾಜ್ಯ ಮಟ್ಟದಲ್ಲಿ ತುಂಬ ಗುರುತಿಸ್ಕೊಂಡು ಕೆಲಸ ಮಾಡಿದ್ದೀರಿ. ಇತ್ತೀಚಿನ ಕಾಲಘಟ್ಟದಲ್ಲಿ ಒಂದು ಎರಡನೇ ಹಂತದ ನಾಯಕರನ್ನು ಸೃಷ್ಟಿ ಮಾಡೋಕ್ಕೆ ರೈತ ಸಂಘಟನೆಗಳಲ್ಲಿ ಹಿನ್ನಡೆ ಆಗ್ತಾ ಇದೆ. ಇದಕ್ಕೆ ಏನು ನಿಮ್ಮ ಪ್ರತಿಕ್ರಿಯೆ ಸರ್?
ಎಲ್ಲ ಭಾರಿ ದುರಂತ ಏನು ಗೊತ್ತಾ, ಈ ಹೊಸ ಪೀಳಿಗೆ ಇದೆಯಲ್ಲ, ಈ ಹೊಸ ಪೀಳಿಗೆಗೆ ನಮ್ಮ ಆಶಯಗಳು ಆಲೋಚನೆಗಳು ಏನೇನೂ ಇಲ್ಲ. ದುರಂತ ಕೇವಲ ಕ್ಷಣಿಕವಾದಂಥ ಸಂತೋಷ ಮತ್ತು ಸ್ವಾರ್ಥ ಮತ್ತೆ ದುಡಿಮೆಗೋಸ್ಕರ ದುಡಿಮೆಗೋಸ್ಕರ ರೈತ ಕಸುಬನ್ನ ಬಿಟ್ಟು ಬೇರೆ ಕಸುಬಿಗೆ ಹೋಗ್ತಾ ಇದ್ದಾರೆ ನಮ್ಮ ಯುವಕರು.
ದರ್ಶನ್ ದರ್ಶನ್ ಅಲ್ಲಿ ಹಿಂದ್ಗಡೆ ಇದ್ದಾರೆ, ಕರೆಕ್ಟ್
ಆ ಕಾರಣಕ್ಕೆ ಯಾರು ರೈತರ ಕಸುಬಲ್ಲಿ ಇದ್ದಾರೋ ಅವ್ರಿಗೆ ಮಾತ್ರ ತ್ವರಿತತೆ ಇದೆ ಮತ್ತು ಅವಸರ ಇದೆ. ಆದರೆ ಯುವಕರು, ಎಂಬತ್ತು ಭಾಗದ ಯುವಕರು ಕೃಷಿಯನ್ನು ಹೊರತಾದಂಥ ದುಡಿಮೆಗೆ ಹೋಗಿದ್ರಿಂದ ಇವತ್ತು ಹೋರಾಟಕ್ಕೆ ನಮಗೆ ಯುವಕರು ಕೈಗೆ ಸಿಗ್ತಾ ಇಲ್ಲ.
ಸರ್. ಮುಂದಿನ ದಾರಿ ಇದಕ್ಕೆ ಒಂದು ಆಪ್ಷನ್ನು ರೈತ ಸಂಘಗಳಿಗೆ ಚಳುವಳಿ ಮುಖಾಂತರ. ಇವತ್ತು ಚಳುವಳಿ ಅನ್ನೋದೇ ಸತ್ತೋಗ್ಬಿಟ್ಟಿದೆ ಸರ್. ಇವತ್ತು ಈ ರಾಜ್ಯ ಸರ್ಕಾರಗಳು ಎಲ್ಲ ಈ ಈ ಚಳುವಳಿ ಮಾಡೋಕ್ಕಿಂತ ಮುಂಚೆನೇ ಅವ್ರನ್ನ ಬಂಧನ ಮಾಡೋದು, ಆ ಚಳುವಳಿಗೆ ಒಂದು ರೂಪುರೇಷೆ ಸಿದ್ಧಪಡಿಸ್ಕೊಂಡು ಹೋರಾಟದ ರೂಪರೇಷೆನ ಮಾಡ್ಕೊಂಡಿದ್ರೆ ಅವ್ರನ್ನ ಹಿಮ್ಮೆಟ್ಸ ಅಂತ ಒಂದು ಕೆಲಸ ಈ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಅದಕ್ಕೆ ಈ ಮುಂದೆ ಪರಿಹಾರ ಏನು ಸರ್?
ಇಲ್ಲ, ಇವತ್ತು ಇದು ಒಂದು ಕಾಲಘಟ್ಟದಲ್ಲಿ ಒಂದು ಕೆಟ್ಟ ಕಾಲಘಟ್ಟಕ್ಕೆ ಬಂದ್ಬಿಟ್ಟಿದ್ವಿ. ಇವತ್ತು ಹಣ ಮಾಡದಂಥ ವ್ಯಕ್ತಿಗಳು ಮತ್ತೆ ಏನೇನು ಗೊತ್ತಿಲ್ಲದೆ ಇರ್ತಕ್ಕಂಥ ಅಧಿಕಾರಿಗಳು ಇವತ್ತು ಸಮಾಜನ ಆಳ್ತಾ ಇದ್ದಾರೆ. ರಾಜಕಾರಣಿಗಳು ಅಂತ ಹೇಳ್ಕೊಳ್ಳೋರಿಗೆ ಬದ್ಧತೆಗಳಿಲ್ಲ, ಅವರಿಗೆ ಯಾವುದೇ ಆಲೋಚನೆಗಳಿಲ್ಲ, ಐತಿಹಾಸಿಕ ಹಿನ್ನೆಲೆ ಇಲ್ಲ, ಇತಿಹಾಸದ ಮಹಾಪುರುಷರ ಆಲೋಚನೆಗಳೂ ಇಲ್ಲ, ಓದ್ಕೊಂಡು ಇಲ್ಲ. ಅವ್ರಿಗೆ ಕೇವಲ ಹಣ ಮಾಡೋಂಥ ದಂಧೆ ನಡೀತಾ ಇದೆ. ಬಹುಶಃ ಇದೊಂದು ಭಾರಿ ಕೆಟ್ಟ ಸನ್ನಿವೇಶ. ಅದರ ಜೊತೆಗೆ ಯುವ ಜನಾಂಗ ಚಳವಳಿ ಹಾದಿಯನ್ನು ಬಿಟ್ಟು ಬದುಕಿನ ಹಾದಿ ಹಿಡಿದು ಬಿಟ್ಟಿದ್ದಾರೆ. ಅನೇಕ ಜ ಯುವಕರು ವ್ಯಸನ ವ್ಯಸನಕ್ಕೆ ಸೇರ್ಕೊಂಡ್ಬಿಟ್ಟಿದ್ದಾರೆ, ನೆಶ ನೆಶದೊಳಗಡೆ ಹೋಗ್ಬೇಕು ಹೋಗ್ತಾ ಇದ್ದಾರೆ. ಇದೊಂದು ದುರಂತ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ಭಾರಿ ಅಪಾಯಕಾರಿ ಇದೆ. ಬಹುಶಃ ಮತ್ತೆ ರೈತ ಚಳವಳಿ, ದಲಿತ ಚಳವಳಿ ಅಂತ ಚಳವಳಿಗಳು ಮತ್ತೆ ಮುನ್ನೆಲೆಗೆ ಬರಬೇಕಾಗಿದೆ. ಈಗೇನು ಚಳವಳಿಯ ಅನುಭವ ಇರ್ತಕ್ಕಂಥ ಜನರಿದಾರಲ್ಲ, ಇವರೇ ಇದರ ನಾಯಕತ್ವ ವಹಿಸ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ಬೇಕಾದಂಥ ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಗಿದೆ.
ಸರ್, ಈಗ ಮುಂದೆ ರೈತರು ಇವತ್ತು ಬೀಜ ಗೊಬ್ಬರ ಇದ್ರ ಬಗ್ಗೆ ಒಂದು ವಿಷಕಾರಿ ಅಂಶಗಳನ್ನು ಭೂಮಿ ಒಳಗಡೆ ಬಿತ್ತನೆ ಮಾಡ್ತಾ ಇದ್ದಾರೆ. ಈ ರಾಸಾಯನಿಕ ಮುಕ್ತ ಸಾವಯವ ಕೃಷಿ ನೀತಿನ ಇವತ್ತು ಯಾರೂ ಅಳವಡಿಸ್ಕೊಳ್ತಾ ಇಲ್ಲ. ಹೆಚ್ಚಿನ ಬೇಗ ಇಳುವರಿ ಬಂದು ಉತ್ಪಾದನೆ ಆದರೆ ಸಾಕು, ನಾವು ಅದರಿಂದ ಹೆಚ್ಚಿನ ಲಾಭ ಪಡಿಬೇಕು ಅಂತ ದುರಾಸೆಯಿಂದ ಮೂರ್ನಾಲ್ಕು ತಿಂಗಳಲ್ಲೇ ಬೆಳೆ ಬೆಳೆದು ಅದನ್ನು ಮಾರಾಟ ಮಾಡೋ ಪರಿಸ್ಥಿತಿ ಇವತ್ತಿನ ರೈತರು ಅಳವಡಿಸ್ಕೋತಾ ಇದ್ದಾರೆ. ಇದು ನಮ್ಮ ರಾಜ್ಯದ ಹಿತದೃಷ್ಟಿಯಿಂದ ಒಂದು ಹಿನ್ನಡೆ ಅನಿಸುತ್ತೆ ಈ ಕೃಷಿಕರಿಗೆ. ಈ ಸಾವಯವಕ್ಕೆ ಜನ ತುಂಬ ಒಕ್ಕೋತಾ ಇಲ್ಲ, ತುಂಬ ಲೇಟ್ ಆಗ್ತಾ ಇದೆ, ಅದರಿಂದ ಲಾಭ ಬರ್ತಾ ಇಲ್ಲ ಅಂತ. ಅದ್ರ ಬಗ್ಗೆ ಏನು ವಿವರಣೆ ಕೊಡ್ತೀರಾ ಸರ್?
ಇದೊಂದು ಇದೊಂದು ದೊಡ್ಡ ದುರಂತ ರೀ. ನೋಡಿ, ಸಾವಯವ ಇದೆಯಲ್ಲ ಅದು, ಆ ಕೃಷಿ ಮತ್ತು ನಮ್ಮ ಸಾಂಪ್ರದಾಯಿಕ ಕೃಷಿಗಳು ಸತ್ತೋಗ್ತಾ ಇದೆ. ಬೀಜಗಳ ಸಾಮ್ರಾಜ್ಯ ಇದೆಯಲ್ಲ, ಅದಕ್ಕೆ ಪ್ರೊಫೆಸರ್ ನಂಜು ಇವತ್ತಿನ ಕಾರ್ಯಕ್ರಮ ಇತಿಹಾಸವನ್ನ ಮತ್ತೆ ವಾಪಸ್ಸು ಮರುಕಳಿಸಿದಾಗೆ ರೈತ ಚಳವಳಿ ಒಂದು ಕುಟುಂಬ, ರೈತ ಚಳವಳಿ ಈ ನೆಲದ ಚಳವಳಿಯ ಶ್ರೇಷ್ಠವಾದ ಚಳವಳಿ. ಈ ನೆಲದ ಒಡೆಯರಿದಾರಲ್ಲ, ಅವರು ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಿ ಆಳುವವರನ್ನ ಆಳುವವರ ಎದೆಯಲ್ಲಿ ಒಂದು ನಡುಕುಟ್ಟಿಸಿದ ಹುಟ್ಟಿಸಿದಂಥ ಚಳವಳಿ. ಬಹುಶಃ ಈ ಚಳವಳಿಯ ಇತಿಹಾಸವನ್ನು ಇವತ್ತು ವ್ಯವಸ್ಥಾಪಕರು ನಮಗೆ ಬಿಚ್ಚಿಟ್ರು. ಭಾರಿ ಖುಷಿಯಾಯಿತು. ಪ್ರೊಫೆಸರ್ ನಂಜುಂಡಸ್ವಾಮಿ ಇದರ ಬ್ರೈನ್, ಈ ಚಳವಳಿಯ ಹೃದಯ ಎನ್ ಡಿ ಸುಂದರೇಶ್, ಈ ಚಳವಳಿಗೆ ಸ್ವರೂಪ ಕೊಟ್ಟಂತ ಒಬ್ಬ ಕೆ ಎಂ ರುದ್ರಪ್ಪ. ಈ ಮೂರು ಕೂಡ, ಈ ಮೂರು ವ್ಯಕ್ತಿಗಳು ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಂಗೆ. ಅಂದರೆ ಮೂರು ಶಕ್ತಿಗಳು ರೈತ ಚಳವಳಿಗೆ ಒಂದು ಶಕ್ತಿಯನ್ನು ಕೊಟ್ಟವು. ಬಹುಶಃ ಆ ಚಳವಳಿ ಇತಿಹಾಸನ ಸೃಷ್ಟಿ ಮಾಡ್ತು. ರೈತರಿಗೆ, ಹಳ್ಳಿಯರಿಗೆ ಮರ್ಯಾದೆಯನ್ನ, ಗೌರವವನ್ನ, ಸ್ವಾಭಿಮಾನವನ್ನು ತಂದುಕೊಟ್ಟದ್ದು ರೈತ ಚಳವಳಿ. ಬಹುಶಃ ಅದು ಇವತ್ತು ಇಲ್ಲ ಅನ್ನೋದು ನಮ್ಮ ಕಣ್ಣೆದುರಿಗೆ ಅದರ ಶಕ್ತಿ ಹೋಗಿರ್ಬೋದು, ಆದರೆ ಅದರ ಕೆಲಸ ಇವತ್ತೂ ಕೂಡ ಜನರು ನೆನೆಸ್ಕೊಳ್ತಾರೆ ಚಳವಳಿಯ ಕಾಲವನ್ನು. ಬಹುಶಃ ಇವತ್ತು ಹಾಸನ ಜಿಲ್ಲೆಯ ಮೂರ್ತಿ ಮತ್ತು ಆ ಮಿತ್ರರು ಈ ಒಂದು ಕಾರ್ಯಕ್ರಮ ಅಂದ್ಕೊಂಡು ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಕೊಳ್ಳೋಂಥ ಮಾತ್ರಲ್ಲ, ಇದು ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ ಮತ್ತು ಶೈಕ್ಷಣಿಕವಾದ ಅಸಮಾನತೆ, ಎಲ್ಲ ಅಸಮಾನತೆಗಳನ್ನು ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ಒಂದು ಚಳವಳಿಯಾಗಿತ್ತು. ಇಂಥ ಚಳವಳಿ ಇತಿಹಾಸ ಇದು ಮತ್ತೆ ವಾಪಸ್ ಬರಬೇಕು ಅನ್ನೋ ಅಪೇಕ್ಷೆ ಇದೆ. ಆದರೆ ದುರಂತ ಏನಾಗಿದೆ, ನಾವೆಲ್ಲ ಅವತ್ತು ಚಳವಳಿಗೆ ಧುಮುಕ್ಬೇಕಾದ್ರೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ವರ್ಷ. ಇವತ್ತು ಆ ವಯಸ್ಸಿನ ಹುಡುಗರು ಇವತ್ತು ನಮ್ಮ ಕಣ್ಣಿಗೆ ಸಿಗ್ತಾ ಇಲ್ಲ. ರಾಜಕಾರಣ ಹೊಲಸಾಗಿ ಹೋಗಿದೆ, ಹಣ ಮುಂದೆ ಬಂದ್ಬಿಟ್ಟಿದೆ, ಜಾತಿ ಮುಂದೆ ಬಂದಿದೆ. ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ, ಹಣದ ಹೆಸರಿನಲ್ಲಿ ರಾಜಕಾರಣ ನಡೀತಾ ಇದೆ. ಅದಕ್ಕೆಲ್ಲ ಉತ್ತರ ಕೊಡಬೇಕಾದ್ದು ರೈತ ಚಳವಳಿ ಮತ್ತು ದಲಿತ ಚಳವಳಿಗೆ ಆ ಶಕ್ತಿ ಇತ್ತು. ಅದು ಇಲ್ಲ ಅನ್ನೋದು ಈ ನಾಡಿನ ಅತ್ಯಂತ ದುರಂತ. ಬಹುಶಃ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಂಥ ಅವರ ಉದ್ದೇಶ ಮತ್ತೆ ಈ ಚಳವಳಿಯನ್ನ ಮತ್ತೆ ಪುನರ್ಜೀವ ಕೊಡೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಈ ಚಳವಳಿಗೆ ಶಕ್ತಿ ಬರಲಿ, ನಾವೆಲ್ಲರೂ ಕೂಡ ಈ ಚಳವಳಿಗೆ ಭಾಗವಹಿಸೋಣ ಅಂತ ನನ್ನ ಅಪೇಕ್ಷೆ. ಬಹುಶಃ ಅದಕ್ಕೆ ನಾಂದಿ ಆಗ್ತದೆ. ನಾವೆಲ್ಲರೂ ಕೂಡ ಈ ಚಳವಳಿಯ ನಾಯಕತ್ವ ಅಲ್ಲ, ಅದ್ರ ಹಿಂದೆ ಬರಕ್ಕೆ ತಯಾರಿದ್ದೀವಿ. ಯಾವುದೇ ರಾಜಕೀಯ ಪಕ್ಷ ಸಿದ್ಧಾಂತದಲ್ಲಿದ್ದರೂ ಕೂಡ ಚಳವಳಿ ಹಸಿರು ಬಟ್ಟೆ ಬಂದ್ರೆ ನಾವೆಲ್ಲ ಒಂದೇ.
ಸರ್, ಈಗ ಈ ಕಾಲಘಟ್ಟದಲ್ಲಿ ಅವತ್ತಿನ ಕಾಲದಲ್ಲಿ ಪುಟ್ಟಣ್ಣ ಪುಟ್ಟಣ್ಣಯ್ಯ ಸಾರು ಹಾಗೂ ಮತ್ತು ನಂಜುಂಡಸ್ವಾಮಿ ಸಾರು ಅವರೆಲ್ಲ ಇದ್ದಾಗ ಒಂದು ಗಟ್ಟಿತನ ಕಾಣ್ತಾ ಇತ್ತು ಚಳುವಳಿಗೆ. ಇವತ್ತಿನ ಈ ಯುವಕರಲ್ಲಿ ಆ ಉತ್ಸಾಹ ಕಾಣ್ತಾ ಇಲ್ಲ. ನೀವು ಇವತ್ತು ಅವತ್ತಿನ ಕಾಲದಿಂದ ತುಂಬ ದುಡ್ದಂಥ ಒಂದು ದೈತ್ಯ ಶಕ್ತಿ ನೀವು ಇರ್ಬೋದು, ಆರ್ ಪಿ ವೆಂಕಟೇಶ್ ಮೂರ್ತಿಯವರು ಇರ್ಬೋದು, ನಮ್ಮ ಈ ಮೂರ್ತಿಯವರು ಇರ್ಬೋದು, ತುಂಬ ರಾಜ್ಯ ಮಟ್ಟದಲ್ಲಿ ತುಂಬ ಗುರುತಿಸ್ಕೊಂಡು ಕೆಲಸ ಮಾಡಿದ್ದೀರಿ. ಇತ್ತೀಚಿನ ಕಾಲಘಟ್ಟದಲ್ಲಿ ಒಂದು ಎರಡನೇ ಹಂತದ ನಾಯಕರನ್ನ ಸೃಷ್ಟಿ ಮಾಡೋಕ್ಕೆ ರೈತ ಸಂಘಟನೆಗಳಲ್ಲಿ ಹಿನ್ನಡೆ ಆಗ್ತಾ ಇದೆ. ಇದಕ್ಕೆ ಏನು ನಿಮ್ಮ ಪ್ರತಿಕ್ರಿಯೆ ಸರ್?
ಎಲ್ಲ ಭಾರಿ ದುರಂತ ಏನ್ ಗೊತ್ತಾ, ಈ ಹೊಸ ಪೀಳಿಗೆ ಇದೆಯಲ್ಲ, ಈ ಹೊಸ ಪೀಳಿಗೆಗೆ ನಮ್ಮ ಆಶಯಗಳು ಆಲೋಚನೆಗಳು ಏನೇನೂ ಇಲ್ಲ. ದುರಂತ ಕೇವಲ ಕ್ಷಣಿಕವಾದಂಥ ಸಂತೋಷ ಮತ್ತು ಸ್ವಾರ್ಥ ಮತ್ತೆ ದುಡಿಮೆಗೋಸ್ಕರ ದುಡಿಮೆಗೋಸ್ಕರ ರೈತ ಕಸುಬನ್ನ ಬಿಟ್ಟು ಬೇರೆ ಕಸುಬಿಗೆ ಹೋಗ್ತಾ ಇದ್ದಾರೆ ನಮ್ಮ ಯುವಕರು.
ದರ್ಶನ್ ದರ್ಶನ್ ಅಲ್ಲಿ ಹಿಂದ್ಗಡೆ ಇದ್ದಾರೆ, ಕರೆಕ್ಟ್
ಆ ಕಾರಣಕ್ಕೆ ಯಾರು ರೈತರ ಕಸುಬಲ್ಲಿ ಇದ್ದಾರೋ ಅವ್ರಿಗೆ ಮಾತ್ರ ತ್ವರಿತತೆ ಇದೆ ಮತ್ತು ಅವಸರ ಇದೆ. ಆದರೆ ಯುವಕರು, ಎಂಬತ್ತು ಭಾಗದ ಯುವಕರು ಕೃಷಿಯನ್ನು ಹೊರತಾದಂತ ದುಡಿಮೆಗೆ ಹೋಗಿದ್ರಿಂದ ಇವತ್ತು ಹೋರಾಟಕ್ಕೆ ನಮಗೆ ಯುವಕರು ಕೈಗೆ ಸಿಗ್ತಾ ಇಲ್ಲ.
ಸರ್. ಮುಂದಿನ ದಾರಿ ಇದಕ್ಕೆ ಒಂದು ಆಪ್ಷನ್ನು ರೈತ ಸಂಘಗಳಿಗೆ ಚಳುವಳಿ ಮುಖಾಂತರ. ಇವತ್ತು ಚಳುವಳಿ ಅನ್ನೋದೇ ಸತ್ತೋಗ್ಬಿಟ್ಟಿದೆ ಸರ್. ಇವತ್ತು ಈ ರಾಜ್ಯ ಸರ್ಕಾರಗಳು ಎಲ್ಲ ಈ ಈ ಚಳುವಳಿ ಮಾಡೋಕ್ಕಿಂತ ಮುಂಚೆನೇ ಅವ್ರನ್ನ ಬಂಧನ ಮಾಡೋದು, ಆ ಚಳುವಳಿಗೆ ಒಂದು ರೂಪುರೇಷೆ ಸಿದ್ಧಪಡಿಸ್ಕೊಂಡು ಹೋರಾಟದ ರೂಪುರೇಷೆನ ಮಾಡ್ಕೊಂಡಿದ್ರೆ ಅವ್ರನ್ನ ಹಿಮ್ಮೆಟ್ಸ ಅಂತ ಒಂದು ಕೆಲಸ ಈ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಅದಕ್ಕೆ ಈ ಮುಂದೆ ಪರಿಹಾರ ಏನು ಸರ್?
ಇಲ್ಲ, ಇವತ್ತು ಇದು ಒಂದು ಕಾಲಘಟ್ಟದಲ್ಲಿ ಒಂದು ಕೆಟ್ಟ ಕಾಲಘಟ್ಟಕ್ಕೆ ಬಂದ್ಬಿಟ್ಟಿದ್ವಿ.
ಇವತ್ತು ಹಣ ಮಾಡದಂಥ ವ್ಯಕ್ತಿಗಳು ಮತ್ತು ಏನೇನು ಗೊತ್ತಿಲ್ಲದೆ ಇರ್ತಕ್ಕಂಥ ಅಧಿಕಾರಿಗಳು ಇವತ್ತು ಸಮಾಜನ ಆಳ್ತಾ ಇದ್ದಾರೆ. ರಾಜಕಾರಣಿಗಳು ಅಂತ ಹೇಳ್ಕೊಳ್ಳೋರಿಗೆ ಬದ್ಧತೆಗಳಿಲ್ಲ, ಅವರಿಗೆ ಯಾವುದೇ ಆಲೋಚನೆಗಳಿಲ್ಲ, ಐತಿಹಾಸಿಕ ಹಿನ್ನೆಲೆ ಇಲ್ಲ, ಇತಿಹಾಸದ ಮಹಾಪುರುಷರ ಆಲೋಚನೆಗಳೂ ಇಲ್ಲ, ಓದ್ಕೊಂಡು ಇಲ್ಲ. ಅವ್ರಿಗೆ ಕೇವಲ ಹಣ ಮಾಡೋಂಥ ದಂಧೆ ನಡೀತಾ ಇದೆ. ಬಹುಶಃ ಇದೊಂದು ಭಾರಿ ಕೆಟ್ಟ ಸನ್ನಿವೇಶ. ಅದರ ಜೊತೆಗೆ ಯುವ ಜನಾಂಗ ಚಳವಳಿ ಹಾದಿಯನ್ನು ಬಿಟ್ಟು ಬದುಕಿನ ಹಾದಿ ಹಿಡಿದು ಬಿಟ್ಟಿದ್ದಾರೆ. ಅನೇಕ ಜ ಯುವಕರು ವ್ಯಸನ ವ್ಯಸನಕ್ಕೆ ಸೇರ್ಕೊಂಡ್ಬಿಟ್ಟಿದ್ದಾರೆ, ನೆಶ ನೆಶದೊಳಗಡೆ ಹೋಗ್ಬೇಕು ಹೋಗ್ತಾ ಇದ್ದಾರೆ. ಇದೊಂದು ದುರಂತ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ಭಾರಿ ಅಪಾಯಕಾರಿ ಇದೆ. ಬಹುಶಃ ಮತ್ತೆ ರೈತ ಚಳವಳಿ, ದಲಿತ ಚಳವಳಿ ಅಂತ ಚಳವಳಿಗಳು ಮತ್ತೆ ಮುನ್ನೆಲೆಗೆ ಬರಬೇಕಾಗಿದೆ. ಈಗೇನು ಚಳವಳಿಯ ಅನುಭವ ಇರತಕ್ಕಂಥ ಜನರಿದಾರಲ್ಲ, ಇವರೇ ಇದರ ನಾಯಕತ್ವ ವಹಿಸ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ಬೇಕಾದಂಥ ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಗಿದೆ.
ಸರ್, ಈಗ ಮುಂದೆ ರೈತರು ಇವತ್ತು ಬೀಜ, ಗೊಬ್ಬರ ಇದ್ರ ಬಗ್ಗೆ ಒಂದು ವಿಷಕಾರಿ ಅಂಶಗಳನ್ನು ಭೂಮಿ ಒಳಗಡೆ ಬಿತ್ತನೆ ಮಾಡ್ತಾ ಇದ್ದಾರೆ. ಈ ರಾಸಾಯನಿಕ ಮುಕ್ತ ಸಾವಯವ ಕೃಷಿ ನೀತಿನ ಇವತ್ತು ಯಾರೂ ಅಳವಡಿಸ್ಕೊಳ್ತಾ ಇಲ್ಲ. ಹೆಚ್ಚಿನ ಬೇಗ ಇಳುವರಿ ಬಂದು ಉತ್ಪಾದನೆ ಆದರೆ ಸಾಕು, ನಾವು ಅದರಿಂದ ಹೆಚ್ಚಿನ ಲಾಭ ಪಡಿಬೇಕು ಅಂತ ದುರಾಸೆಯಿಂದ ಮೂರ್ನಾಲ್ಕು ತಿಂಗಳಲ್ಲೇ ಬೆಳೆ ಬೆಳೆದು ಅದನ್ನು ಮಾರಾಟ ಮಾಡೋ ಪರಿಸ್ಥಿತಿ ಇವತ್ತಿನ ರೈತರು ಅಳವಡಿಸ್ಕೋತಾ ಇದ್ದಾರೆ. ಇದು ನಮ್ಮ ರಾಜ್ಯದ ಹಿತದೃಷ್ಟಿಯಿಂದ ಒಂದು ಹಿನ್ನಡೆ ಅನಿಸುತ್ತೆ ಈ ಕೃಷಿಕರಿಗೆ. ಈ ಸಾವಯವಕ್ಕೆ ಜನ ತುಂಬ ಒಕ್ಕೋತಾ ಇಲ್ಲ, ತುಂಬ ಲೇಟ್ ಆಗ್ತಾ ಇದೆ, ಅದರಿಂದ ಲಾಭ ಬರ್ತಾ ಇಲ್ಲ ಅಂತ. ಅದ್ರ ಬಗ್ಗೆ ಏನು ವಿವರಣೆ ಕೊಡ್ತೀರಾ ಸರ್?
ಇಲ್ಲ, ಇದೊಂದು ಇದೊಂದು ದೊಡ್ಡ ದುರಂತ ರೀ. ನೋಡಿ, ಸಾವಯವ ಇದೆಯಲ್ಲ ಅದು ಆ ಕೃಷಿ ಮತ್ತು ನಮ್ಮ ಸಾಂಪ್ರದಾಯಿಕ ಕೃಷಿಗಳು ಸತ್ತೋಗ್ತಾ ಇದೆ. ಬೀಜಗಳ ಸಾಮ್ರಾಜ್ಯ ಇದೆಯಲ್ಲ, ಅದಕ್ಕೆ ಪ್ರೊಫೆಸರ್ ನಂಜು.